ಇಡೀ ಬಂಧನದ ಭೀತಿಯಿಂದ ಶಾಸಕ ದದ್ದಲ್ ನಾಪತ್ತೆಯಾಗಿದ್ದಾರೆ, ತಲೆಮರೆಸಿಕೊಂಡಿದ್ದಾರೆ. ತಮ್ಮದೇನು ಅಕ್ರಮ ಇಲ್ಲ ಅಂತ ಹೇಳಿದ್ರೆ ಬಂದು ವಿಚಾರಣೆಗೆ ಹಾಜರ ಆಗಬಹುದಿತ್ತಲ್ವಾ? ಈ ನಡುವೆ ದದ್ದಲ್ ಅಜ್ಞಾತ ಸ್ಥಳಕ್ಕೆ ಹೋಗಿಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ. ನಾಳೆ ಅಧಿವೇಶನದಲ್ಲಿ ಭಾಗವಹಿಸ್ತೇನೆ ಅಂತ ದದ್ದಲ್ ಹೇಳಿದ್ದಾರೆ. ದದ್ದಲ್ ಆಪ್ತ ಹಾಗೇನೆ ಕಾಂಗ್ರೆಸ್ನ ಕಾರ್ಯಕರ್ತ ಶಿವಪ್ಪ ನಾಯಕ್ ಕೊಟ್ಟಿರುವಂತ ಹೇಳಿಕೆ, ಮಂತ್ರಾಲಯದವರೆಗೂ ನನ್ನ ಕಾರಿನಲ್ಲೇ ದದ್ದಲ್ ಹೋಗಿದ್ದಾರೆ, ಯಾವುದೇ ಅಧಿಕಾರಿಗಳು ದದ್ದಲ್ ಅವರನ್ನ ಬಂಧಿಸಿಲ್ಲ, ಈ ರೀತಿಯಾಗಿ ಶಿವಪ್ಪ ನಾಯಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತ ಇವರು. ನಾಳೆ ಅಧಿವೇಶನಕ್ಕೆ ಹೋಗ್ತಾರಂತೆ. ಹಂಗಾದ್ರೆ ನಿನ್ನೆ ಯಾಕೆ ವಿಚಾರಣೆಗೆ ಹಾಜರಾಗಲಿಲ್ಲ? ನಿನ್ನೆ ಯಾಕೆ ತಲೆ ಮರೆಸ್ಕೊಂಡಿದ್ರು? ನಿನ್ನೆ ಇಡೀ ಎಲ್ಲಿದ್ರು? ಇವತ್ತು ಎಲ್ಲಿದ್ರು? ಇವತ್ತು ಎಲ್ಲಿಗೆ ಹೋದ್ರು? ಎಲ್ಲಿದ್ದಾರೆ? ಪ್ರಶ್ನೆಗಳು ಸಾಕಷ್ಟು ಇವೆ.
ಎಸ್ಕೇಪ್ ಆಗಿಲ್ಲ ಸರ್. ನಾವು ಬೆಳಗ್ಗೆ ಇವತ್ತು ಮಂತ್ರಾಲಯಕ್ಕೆ ಹೋಗ್ಬೇಕಂತ ನಾನು ನಾಗೇಂದ್ರಪ್ಪನವರು ರೆಡಿ ಆದ ಟೈಮಲ್ಲಿ ಆಶಾಪುರ ರೋಡಲ್ಲಿ ನಿಂತ್ಕೊಂಡಿದ್ವಿ. ಅದೇ ಟೈಮಲ್ಲಿ ಸಾಹೇಬ್ರ ಕಾರ್ ಕೂಡ ಬಂತು. ಸಾಹೇಬ್ರ ಕಾರ್ ನೋಡಿ ನಮ್ಮ ಕಾರ್ ನೋಡಿ ನಿಂದ್ರಿಸಿದ್ರು ಅವರು. ನಾವು ಕೂಡ ಸಾಹೇಬ್ರ ನಿಂತರ ಅಂತ ಹೋಗಿ ನಿಂತ್ಕೊಂಡಿವಿ. ಎಲ್ಲಿಗೆ ಹೋಗ್ತಿದ್ದೆ ಅಂತ ಕೇಳಿದ್ರೆ ನಮ್ಮ ಮಂತ್ರಾಲಯಕ್ಕೆ ಹೋಗ್ತಿದ್ವಿ ಅಣ್ಣ ಅಂತ ಹೇಳಿದ್ವಿ. ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ ಅಂತಂದರು. ಆಯ್ತು ಸರಿ ಅಣ್ಣ ಅಂತಂದ್ವಿ. ನಿಮ್ಮ ಕಾರಲ್ಲಿ ಬರ್ತೀನಿ ಮಾತಾಡ್ಕೊಂಡು ಅಂತಂದ್ರು. ನಮ್ಮ ಕಾರಲ್ಲಿ ಬಂದು ಕುಂತರು. ನಾವು ಇಲ್ಲಿದ್ದ ಆಮೇಲೆ ಎರಿಗೆರೆದಲ್ಲಿ ಆಮೇಲೆ ಗಿಲೇಸೂರಲ್ಲಿ ಕಾರ್ಯಕರ್ತೆಲ್ಲ ಮಾತಾಡ್ಸ್ಕೊಂಡು ಸಾಹೇಬ್ರು ಬೆಂಗಳೂರಿಗೆ ಹೋದ್ರು. ನಾವು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ. ಇಲ್ಲ ಇಲ್ಲ ಸರ್, ಅವ್ರದ್ದು ಕಾರ್ ಇತ್ತು ಮುಂದ್ಗಡೆ, ಅವ್ರ ಮುಂದ್ಗಡೆ ಕಾರ್ ಇತ್ತು. ನಾವು ಮಾತಾಡ್ಕೊಂಡು ಹೋಗೋಣ ಮೂವರು ಅಂತಂದು ನಮ್ಮ ಕಾರಲ್ಲಿ ಬಂದರು ಅವ್ರು ಅಷ್ಟೇ. ನಮ್ಮ ಕಾರಲ್ಲಿ ಬಂದರು. ಅವ್ರು ಯಾರು ಕಾರ್ಯಕರ್ತೆಲ್ಲ ಮಾತಾಡ್ಸ್ಕೊಂಡು ಹೋದ್ರು, ಏನು ತಪ್ಸ್ಕೊಂಡು ಏನು ತಿರುಗಾಡಿಲ್ಲ ಅವ್ರೇನು. ಎರಿಗೆರೆದಲ್ಲಿ ಮಾತಾಡಿಸಿದ್ರು, ಗಿಲೇಸೂರು ಒಂದು 20 ನಿಮಿಷ ಎಲ್ಲ ಕಾರ್ಯಕರ್ತರು ಮಾತಾಡಿಸಿ ಎಲ್ಲರ ಜೊತೆ ಟೀ ಕುಡಿದು ಹೋದ್ರು ಅವ್ರೇನು. ಯಾರೋ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊತ ಬಂದದ್ದು ಸತ್ಯ ನೋಡಿದರು. ನಾವು ಆಗ್ತಾ ಯಾರೋ ಕಾರ್ಯಕರ್ತರು ಬರ್ತಿರ್ತಾರೆ ಸುಮ್ಮನೆ ಯಾಕಂತ ನಾವು ಹೋದ್ದು ಕರೆ. ನಾನೇ ನೋಡಿದ್ದೀನಿ, ಅದೇನಿಲ್ಲ. ಸಾಹೇಬ್ ನೋಡಿದ್ರೆ ಗೊತ್ತಿಲ್ಲ, ಕಾರ್ಯಕರ್ತ ಯಾರು ಇರ್ಬೋದು ಅಂತ ಹೇಳಿದ್ವಿ. ನಾವು ಮೀಡಿಯಾದವ್ರು ಆದರೆ ಇದೆಲ್ಲ ನಿಮ್ಮದೆಲ್ಲ ಹೋಗಿ ನೋಡಿದ್ರೆ ನಾವೇ ನಿಂದ್ರಿಸು, ಅದೇನಿಲ್ಲ. ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂತ ನಮ್ಮ ಲೆಫ್ಟ್ ಸೈಡಲ್ಲಿ ಬಂದರು, ಬಂದು ನೋಡಿದ್ವಿ, ನಾವೇ ನೋಡಿದ್ವಿ. ನಾವು ಏನು ಸ್ಪೀಡಲ್ಲಿ ಅದೇ ಸ್ಪೀಡಲ್ಲಿ ನಾವು ಹೋದ್ವಿ. ಜಾಸ್ತಿ ಯಾವುದೇ ಎಸ್ಕೇಪ್ ಆಗಿಲ್ಲ ಸರ್. ನಾವು ಬೆಳಗ್ಗೆ ಇವತ್ತು ಮಂತ್ರಾಲಯಕ್ಕೆ ಹೋಗ್ಬೇಕಂತ ನಾನು ನಾಗೇಂದ್ರಪ್ಪನವರು ರೆಡಿ ಆದ ಟೈಮಲ್ಲಿ ಆಶಾಪುರ ರೋಡಲ್ಲಿ ನಿಂತ್ಕೊಂಡಿದ್ವಿ. ಅದೇ ಟೈಮಲ್ಲಿ ಸಾಹೇಬ್ರ ಕಾರ್ ಕೂಡ ಬಂತು. ಸಾಹೇಬ್ರ ಕಾರ್ ನೋಡಿ ನಮ್ಮ ಕಾರ್ ನೋಡಿ ನಿಂದ್ರಿಸಿದ್ರು ಅವರು. ನಾವು ಕೂಡ ಸಾಹೇಬ್ರ ನಿಂತರ ಅಂತ ಹೋಗಿ ನಿಂತ್ಕೊಂಡಿವಿ. ಎಲ್ಲಿಗೆ ಹೋಗ್ತಿದ್ದೆ ಅಂತ ಕೇಳಿದ್ರೆ ನಮ್ಮ ಮಂತ್ರಾಲಯಕ್ಕೆ ಹೋಗ್ತಿದ್ವಿ ಅಣ್ಣ ಅಂತ ಹೇಳಿದ್ವಿ. ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ ಅಂತಂದರು. ಆಯ್ತು ಸರಿ ಅಣ್ಣ ಅಂತಂದ್ವಿ. ನಿಮ್ಮ ಕಾರಲ್ಲಿ ಬರ್ತೀನಿ ಮಾತಾಡ್ಕೊಂಡು ಅಂತಂದ್ರು. ನಮ್ಮ ಕಾರಲ್ಲಿ ಬಂದು ಕುಂತರು. ನಾವು ಇಲ್ಲಿದ್ದ ಆಮೇಲೆ ಎರಿಗೆರೆದಲ್ಲಿ ಆಮೇಲೆ ಗಿಲೇಸೂರಲ್ಲಿ ಕಾರ್ಯಕರ್ತೆಲ್ಲ ಮಾತಾಡ್ಸ್ಕೊಂಡು ಸಾಹೇಬ್ರು ಬೆಂಗಳೂರಿಗೆ ಹೋದ್ರು. ನಾವು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ. ಇಲ್ಲ ಇಲ್ಲ ಸರ್, ಅವ್ರದ್ದು ಕಾರ್ ಇತ್ತು ಮುಂದ್ಗಡೆ, ಅವ್ರ ಮುಂದ್ಗಡೆ ಕಾರ್ ಇತ್ತು. ನಾವು ಮಾತಾಡ್ಕೊಂಡು ಹೋಗೋಣ ಮೂವರು ಅಂತಂದು ನಮ್ಮ ಕಾರಲ್ಲಿ ಬಂದರು ಅವ್ರು ಅಷ್ಟೇ. ನಮ್ಮ ಕಾರಲ್ಲಿ ಬಂದರು. ಅವ್ರು ಯಾರು ಕಾರ್ಯಕರ್ತೆಲ್ಲ ಮಾತಾಡ್ಸ್ಕೊಂಡು ಹೋದ್ರು, ಏನು ತಪ್ಸ್ಕೊಂಡು ಏನು ತಿರುಗಾಡಿಲ್ಲ ಅವ್ರೇನು. ಎರಿಗೆರೆದಲ್ಲಿ ಮಾತಾಡಿಸಿದ್ರು, ಗಿಲೇಸೂರು ಒಂದು 20 ನಿಮಿಷ ಎಲ್ಲ ಕಾರ್ಯಕರ್ತರು ಮಾತಾಡಿಸಿ ಎಲ್ಲರ ಜೊತೆ ಟೀ ಕುಡಿದು ಹೋದ್ರು ಅವ್ರೇನು. ಯಾರೋ ಮೊಬೈಲಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.